ಕಲಬುರಗಿ ಜಿಲ್ಲೆಯ ಜಿಲ್ಲಾ ಜೆಡಿಎಸ್ ಪಕ್ಷದ ಅಧ್ಯಕ್ಷ ಬಾಲರಾಜ್ ಗುತ್ತರ್ ಅವರ ಜನ್ಮದಿನದ ಪ್ರಯುಕ್ತ sedam ಪಟ್ಟಣದಲ್ಲಿ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಜರುಗಿತು. ಕಲಬುರಗಿ ಜಿಲ್ಲಾ ಜೆಡಿಎಸ್ ಅಧ್ಯಕ್ಷ ಬಾಲರಾಜ್ ಗುತ್ತರ್ ಅವರ ಜನ್ಮದಿನದ ಪ್ರಯುಕ್ತ sedam ಪಟ್ಟಣದಲ್ಲಿ ಬಾಲರಾಜ್ ಗುತ್ತರ್ ಅವರ ಅಭಿಮಾನಿ ಬಳಗ ಹಾಗೂ ಜೆಡಿಎಸ್ ಪಕ್ಷದ ಮುಖಂಡರ ವತಿಯಿಂದ ಅನ್ನ ಸಂತರ್ಪಣೆ ಜರುಗಿತು. ಈ ಸಂದರ್ಭದಲ್ಲಿ ಜೆಡಿಎಸ್ ತಾಲೂಕು ಅಧ್ಯಕ್ಷರಾದಂಥ ವೆಂಕಟರೆಡ್ಡಿ ಪಾಟೀಲ್ ಗಡ್ದಾನ್, ಶಿವರಾಮ್ ರೆಡ್ಡಿ, ಪ್ರವೀಣ್ ಗುತ್ತರ್, ರಾಘವೇಂದ್ರ ಗುತ್ತೇದಾರ್, ಜಗ್ಗು ಗುತ್ತೇದಾರ್, ಕೊಟ್ರೇಶ್ ಗುತ್ತರ್, ಸಾಬಯ್ಯ ಕಲಾಲ್, ರಾಜು ಗುತ್ತರ್, ಶಿವಕುಮಾರ್, ಉದಯ್ ಗುತ್ತರ್, ಚಾಂದ್ ಪಾಷಾ ಬುರಕ್ಪಲ್ಲಿ, ಗೀತಾ ಸಂತೋಷ್, ಮಿಥುನ್ ದಾಸ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ಈ ಅಧ್ಯಕ್ಷರು ಬಿ ಬಂದಾರ.
ಇದಕ್ಕೆ ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಮೊದಲನೇದಾಗಿ ಅವರಿಗೆಲ್ಲರಿಗೂ ನಾನು ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಅಭಿಮಾನಿಗಳೇ, ಮುಖ್ಯವಾಗಿ ಹೇಳಬೇಕಾದ್ರೆ ನಾವೊಂದು ಅನ್ನದಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೆವು. ಪ್ರತಿ ವರ್ಷದಂತೆ ಈ ವರ್ಷ ಹಮ್ಮಿಕೊಂಡಿದ್ದೆವು. ಯಾರ್ದು ಹಮ್ಮಿಕೊಂಡಿದ್ದೆವು ಅಂತಂದ್ರೆ, ಇವರೊಂದು ಅನ್ನದಾತ ನಮ್ಮ ತಾಲೂಕಿಗೆ. ಇವರು ಬಂದಂಥ ಸಮಯ ಹೆಂಗಿತ್ತು, ಸೇಡಂದಾಗ ಒಂದು ಭಯಾನಕ ವಾತಾವರಣ ಉಂಟಾಗಿತ್ತು. ಅದು ಯಾವುದು ಭಯಾನಕ ವಾತಾವರಣ ಅಂದರೆ, ಕೋವಿಡ್ ಅಂತ ಸಂದರ್ಭದಲ್ಲಿ ಅಣ್ಣವರ ಪರಿಚಯ ಆಯಿತು ನಮ್ಮ ತಾಲೂಕಿಗೆ. ಅಂತ ಒಂದು ಸಮಯದಲ್ಲಿ ಬಂದು ಈ ಒಂದು ಮಹಾನ್ ಪುರುಷ ಬಂದು ಎಲ್ಲರಿಗೆ ಕಿಟ್ ವಿತರಣೆ ಮಾಡಿದ್ರು, ಮತ್ತು ಮಡಿಲ್ ಕಿಟ್ ವಿತರಣೆ ಮಾಡಿದರು, ಮತ್ತು ಹಾಸ್ಪಿಟಲ್ಗಳಿಗೆ ಆಂಬುಲೆನ್ಸ್ಗಳನ್ನು ಬಿಟ್ಟಿದ್ದರು, ನೀರಿನ ವ್ಯವಸ್ಥೆ ಮಾಡಿದರು. ಇವರು ಮಾಡಿದ ಒಂದು ಒಂದು ನಯ ಪೈಸೆನೂ ಅಲ್ಲ ನಾವು ಅನ್ನದಾನ. ಯಾಕಂದ್ರೆ ಇವ್ರದೊಂದು ಗುರುತೇ ಇವತ್ತು ಅನ್ನದಾನ ಅಂತ ನಾವು ಹೇಳ್ತೇವೆ ಬಂಧುಗಳೇ. ನಾವು ಇವ್ರು ಮಾಡಿದಂಥ ಅನ್ನ ಒಂದು ದಾಸೋಹದಲ್ಲಿ ಇದು ಪ್ರತಿ ವರ್ಷ ನಾವು ಗುರುತಿಡ್ಬೇಕಂತೇಳಿ ಈ ಒಂದು ಅನ್ನದಾತ ಕಾರ್ಯಕ್ರಮವನ್ನು ಮಾಡಿಕೊಂಡಿದ್ದೇವೆ ಬಂಧುಗಳೇ.
ಜೀವ super speciality trauma emergency 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ತಜ್ಞ ಅನುಭವಿ ವೈದ್ಯರ ತಂಡದಿಂದ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಪ್ರಾರಂಭ. ಕಲಬುರಗಿ ಮೂಲದ ವೈದ್ಯರು, ಬೆಂಗಳೂರು, ಹೈದರಾಬಾದ್, ಮುಂಬೈನಲ್ಲಿ ಕಾರ್ಯನಿರ್ವಹಿಸಿದ ತಜ್ಞ ವೈದ್ಯರ ತಂಡದಿಂದ ಇವಾಗ ಕಲಬುರಗಿಯ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಗುಣಮಟ್ಟದ ಚಿಕಿತ್ಸೆ. ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, obstetrics, pediatric, gynecology, cardiology, neurology, dermatologist ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ 24x7 emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ, ನ್ಯೂ ಜೇವರ್ಗಿ ರಸ್ತೆ, ಸಂತೋಷ್ ಕಾಲೋನಿ, ಕಲಬುರಗಿ. ಮೊಬೈಲ್ ನಂಬರ್ 9380736005ಗೆ ಸಂಪರ್ಕಿಸಿ.